ಎಲ್ಲರೂ ಇಷ್ಟಪಡುವ ವ್ಯಕ್ತಿ ನೀವಾಗಬೇಕೆಂದರೆ ಇದನ್ನು ಮಾಡಿ. ಒಂದು, ನಿಮ್ಮ ದೇಹದ ಭಂಗಿಯನ್ನು ಸುಧಾರಿಸಿಕೊಳ್ಳಿ. ಎರಡು, ಮಾತನಾಡುವಾಗ ಐ ಕಾಂಟ್ಯಾಕ್ಟ್ ಮೇಂಟೈನ್ ಮಾಡಿ. ಮೂರು, ನಗುಮುಖದಲ್ಲಿರುವುದನ್ನು ರೂಢಿಸಿಕೊಳ್ಳಿ. ನಾಲ್ಕು, ಸಂದರ್ಭ ಮತ್ತು ಅವಶ್ಯಕತೆಗೆ ತಕ್ಕಂತೆ ನಿಮ್ಮ ಧ್ವನಿಯಲ್ಲಿ ಏರಿಳಿತಗಳನ್ನು ರೂಢಿಸಿಕೊಳ್ಳಿ. ಐದು, ಬೇರೆಯವರು ಮಾತನಾಡುವಾಗ ಸರಿಯಾಗಿ ಆಲಿಸಿ ಮತ್ತು ಅವರು ಮಾತು ಮುಗಿಸುವವರೆಗೂ ಕಾಯಿರಿ. ಆರು, ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುವ ಮತ್ತು ಆರಾಮದಾಯಕ ಉಡುಪುಗಳನ್ನು ಧರಿಸಿ. ಏಳು, ಪ್ರತಿದಿನ ಕನಿಷ್ಠ ಮೂವತ್ತು ನಿಮಿಷ ವ್ಯಾಯಾಮ ಮಾಡಿ. ಎಂಟು, ಪ್ರತಿದಿನ ಧ್ಯಾನ ಮಾಡುವುದನ್ನು ರೂಢಿಸಿಕೊಳ್ಳಿ. ಒಂಬತ್ತು, ಸರಿಯಾಗಿ ಬಾಡಿ ಲ್ಯಾಂಗ್ವೇಜ್ ಬಳಸಿ. ಹತ್ತು, ನಿಮ್ಮ ಸ್ಕಿನ್ ಕೇರ್ ಮತ್ತು ಹೇರ್ ಸ್ಟೈಲ್ ಕಡೆ ಗಮನ ಕೊಡಿ. ಹನ್ನೊಂದು, ಸಾಮಾಜಿಕ ಚಟುವಟಿಕೆಗಳಲ್ಲಿ ಭಾಗವಹಿಸಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕುಟುಂಬಸ್ಥರಿಗೂ ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.